ಅಕ್ಟೋಬರ್ 4ರಿಂದ 7ರವರೆಗೆ ಮೆಸ್ಕಾಂ ಮಾಹಿತಿ ತಂತ್ರಜ್ಞಾನ ವ್ಯವಸ್ಥೆಯ ಉನ್ನತೀಕರಣ ಕಾರ್ಯ ಕೈಗೊಂಡಿದ್ದು, ರಾಜ್ಯದ ಎಲ್ಲಾ ಎಸ್ಕಾಂಗಳ ಆನ್ಲೈನ್ ಸೇವೆಗಳ ವಿದ್ಯುತ್ ಬಿಲ್ಲ ಪಾವತಿ ಮತ್ತು ಹೊಸ ಸಂಪರ್ಕ ಸೇವೆ, ಹೆಸರು ಮತ್ತು ಜಕಾತಿ ಬದಲಾವಣೆ ಹಾಗೂ ಮೊಬೈಲ್ ಆಪ್ ಸೇವೆ ಇತ್ಯಾದಿ ಸೇವೆಗಳ ಸೇವೆ ಮೆಸ್ಕಾಂ ವ್ಯಾಪ್ತಿಯ ಬಂಟ್ವಾಳ, ಕಡೂರು, ತರೀಕೆರೆ, ಪುತ್ತೂರು, ಉಡುಪಿ, ಮಂಗಳೂರು, ಶಿಕಾರಿಪುರ, ಸಾಗರ, shivamogga, bhadravathi, Chikkamagaluru RAPD RP ನಗರ ಪ್ರದೇಶದ ಗ್ರಾಹಕರಿಗೆ ಲಭ್ಯ ಇರೋದಿಲ್ಲ ಅಂತ ಹೇಳಿದೆ. ಈ ಬಗ್ಗೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡೋಣ ಬನ್ನಿ. ಮೆಸ್ಕಾಂ ಆನ್ಲೈನ್ ಸೇವೆಯನ್ನ ತಾತ್ಕಾಲಿಕವಾಗಿ ಸ್ಥಗಿತ ಮಾಡಲಾಗಿದೆ. ಅಕ್ಟೋಬರ್ 4ನೇ ತಾರೀಕಿಂದ 7ನೇ ತಾರೀಕುವರೆಗೂ ಸಹ ಈ ಸೇವೆ ತಾತ್ಕಾಲಿಕವಾಗಿ ಸ್ಥಗಿತ ಆಗಿರುತ್ತೆ. ಮೆಸ್ಕಾಂ ಮಾಹಿತಿ ತಂತ್ರಜ್ಞಾನ ವ್ಯವಸ್ಥೆಯ ಉನ್ನತೀಕರಣ ಕಾರ್ಯಕ್ಕಾಗಿ ಈ ಸೇವೆ ತಾತ್ಕಾಲಿಕವಾಗಿ ಕಾರ್ಯನಿರ್ವಹಿಸುವುದಿಲ್ಲ. ರಾಜ್ಯದ ಎಲ್ಲಾ ಎಸ್ಕಾಂಗಳು, ಅಂದ್ರೆ ಮೆಸ್ಕಾಂ ಮಾತ್ರ ಅಲ್ಲ, ಎಸ್ಕಾಂ, ಮೆಸ್ಕಾಂ ಎಲ್ಲ ಏನು ವಿದ್ಯುತ್ ಕಂಪನಿಗಳಿದಾವೆ, ಎಲ್ಲ ಆನ್ಲೈನ್ ಸೇವೆಗಳಿಗೂ ಸಹ ಇದು ಅನ್ವಯ ಆಗುತ್ತೆ. ಏನೇನು ತಡೆ ಆಗುತ್ತೆ ಅಂದ್ರೆ ವಿದ್ಯುತ್ ಬಿಲ್ಗಳ ಪಾವತಿ, ಆನ್ಲೈನ್ ವಿದ್ಯುತ್ ಬಿಲ್ಗಳ ಪಾವತಿ, ಹೊಸ ಸಂಪರ್ಕ ಸೇವೆಗಳು, ಹೆಸರು ಮತ್ತು ಜಕಾತಿ ಬದಲಾವಣೆ, ಮೊಬೈಲ್ ಆಪ್ ಇತ್ಯಾದಿ ಸೇವೆಗಳು ಮೆಸ್ಕಾಂ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲೆಲ್ಲಿ ಆಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಸಹ ಕೊಡಲಾಗಿದೆ. ಬಂಟ್ವಾಳ, ಕಡೂರು, ತರೀಕೆರೆ, ಪುತ್ತೂರು, ಉಡುಪಿ, ಮಂಗಳೂರು, ಶಿಕಾರಿಪುರ, ಸಾಗರ, shivamogga, bhadravathi, ಚಿಕ್ಕಮಗಳೂರು ಈ RAPDRP ನಗರ ಪ್ರದೇಶಗಳಲ್ಲಿ ಗ್ರಾಹಕರಿಗೆ ಆನ್ಲೈನ್ ಸೇವೆ ಲಭ್ಯ ಇರೋದಿಲ್ಲ. ತಂತ್ರಾಂಶ ಉನ್ನತೀಕರಣಗೊಂಡು ಕಾರ್ಯಾರಂಭ ಆದ ಮೇಲೆ ಸ್ಥಿರಗೊಳ್ಳಲಿಕ್ಕೆ ಒಂದು 15 ದಿನ ಕಾಲಾವಕಾಶ ಬೇಕಿದೆ. ಈ ಸಮಯದಲ್ಲಿ ತಂತ್ರಾಂಶದ ಕಾರ್ಯಕ್ಷಮತೆ ವ್ಯತ್ಯಾಸ ಆಗಲಿದೆ. ಸಾರ್ವಜನಿಕರು ಸಹಕರಿಸಬೇಕು ಅಂತೇಳಿ ಮೆಸ್ಕಾಂ ಕೋರಿದೆ.